ಕೋಟೆಕಾರಿನ ಸರಳ ಸಜ್ಜನಿಕೆಯ ಧೀಮಂತ ವ್ಯಕ್ತಿ, ಕೋಟೆಕಾರ್ ಸಹಕಾರ ಸಂಘದ ಸ್ಥಾಪಕರಾದ ಶ್ರೀ ಕೆ ಸುಬ್ಬಣ್ಣಯ್ಯ ಅವರ ಹೆಸರಿನಲ್ಲಿ ಸಹಕಾರ ಸೌಧದ ಲೋಕಾರ್ಪಣೆ ಕಾರ್ಯಕ್ರಮ ಇದೇ ಭಾನುವಾರ ಜರುಗಲಿದೆ ಎಂದು ಕೋಟೆಕಾರ್ ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ತಿಳಿಸಿದರು. ಕೋಟೆಕಾರ್ ಸಹಕಾರ ಸಂಘದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದಂತಹ ಇವರು, ನಮ್ಮ ಸಹಕಾರ ಸಂಘವು 2023-24ನೇ ಸಾಲಿನಲ್ಲಿ 808 ಕೋಟಿಗಳ ವ್ಯವಹಾರವನ್ನ ನಡೆಸಿ 1.75 ಕೋಟಿ ನಿವ್ವಳ ಲಾಭಾಂಶ ಗಳಿಸಿ ಅಭಿವೃದ್ಧಿ ಪಥದಲ್ಲಿ ಸಾಗ್ತಿದೆ. ನಮ್ಮ ಸಂಘದ ಕಾರ್ಯವೈಖರಿಗೆ ಹಲವಾರು ಪ್ರಶಸ್ತಿಗಳು ದೊರೆತಿದ್ದು, ನಮ್ಮ ಸಂಘದ ಸ್ಥಾಪಕರಾದ ಶ್ರೀ ಕೆ ಸುಬ್ಬಣ್ಣಯ್ಯ ಅವರ ಹೆಸರಿನಲ್ಲಿ ಬೀರಿಯಲ್ಲಿ ನಿರ್ಮಾಣ ಮಾಡಿರುವಂತಹ ಬಹುಮಹಡಿ ಕಟ್ಟಡವನ್ನ ಇದೇ ತಿಂಗಳು 15ರಂದು ಲೋಕಾರ್ಪಣೆ ಮಾಡ್ತಿದ್ದು, ಉದ್ಘಾಟನೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾದ ಸಹಕಾರ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನಡೆಸಲಿಕ್ಕಿದ್ದಾರೆ. ಕೆವಿವಿಎಸ್ಎಸ್ ಕನ್ವೆನ್ಷನ್ ಹಾಲ್ ಅನ್ನ ಸಭಾಪತಿಗಳಾದ ಶ್ರೀ ಯುಟಿ ಖಾದರ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ. ಹಾಗೇನೆ ದೀಪ ಪ್ರಜ್ವಲನೆಯನ್ನ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದ ಶ್ರೀ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಗಾರ್ ಗುತ್ತು ವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಐವನ್ ಡಿಸೋಜಾ, ಶ್ರೀ ಬಿಎಂ ಫಾರೂಕ್, ಶ್ರೀ ಸದಾಶಿವ ಉಳ್ಳಾಲ್, ಶ್ರೀಮತಿ ಮಮತಾ ಡಿಎಸ್ ಗಟ್ಟಿ, ಶ್ರೀ ಸತೀಶ್ ಕುಂಪಲ, ಶ್ರೀ ಎಚ್.ಎನ್. ರಮೇಶ್, ಶ್ರೀ ಮೋನಪ್ಪ ಶೆಟ್ಟಿ ಎಕ್ಕಾರು, ಶ್ರೀ ಜೆ ಬಾಲಕೃಷ್ಣ ಶೆಟ್ಟಿ, ಶ್ರೀ ಸುರೇಶ್ ಭಟ್ನಗರ, ಶ್ರೀ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಶ್ರೀ ಸುಧೀರ್ ಕುಮಾರ್ ಜೆ, ಶ್ರೀಮತಿ ದಿವ್ಯಾ ಶೆಟ್ಟಿ ನಡಾರ್ಗುತ್ತು, ಶ್ರೀಮತಿ ಮಾಲಿನಿ, ಶ್ರೀ ಉದಯ್ ಕುಮಾರ್ ಶೆಟ್ಟಿ ಉಪಸ್ಥಿತಿ ವಹಿಸುವರು ಎಂದರು. ಹಾಗೂ ಇದೇ ತಿಂಗಳು 20ರಂದು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆ ಜರುಗಲಿದ್ದು, 2023-24ನೇ ಸಾಲಿನ ಎಲ್ಲಾ ಆಯವ್ಯಯಗಳನ್ನ ಮಂಡಿಸಲಾಗುವುದು ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಅಬುಸಾಲಿ ಕೆಬಿ, ನಿರ್ದೇಶಕರಾದ ಗಂಗಾಧರ you, K Krishnappa Salian, Uday Kumar Shetty, Arun Kumar you, Raghav R Uchila, Raghav Uchila, Padmavati S Shetty, Surekha Chandrahasa, Babu Naik ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್ ಉಪಸ್ಥಿತರಿದ್ದರು.
ದೊಂದಿಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುತ್ತದೆ. ಅಡಿಕೆ ಬೆಳೆಗಾರರಿಗೆ 1 ಕೆಜಿ ಮೈಲುಸುತ್ತಿನಲ್ಲಿ 100 ರೂಪಾಯಿ ಸಬ್ಸಿಡಿಯನ್ನು ನೀಡಿರುತ್ತದೆ. 2023-24ರಲ್ಲಿ 438 ರೈತರಿಗೆ 2,92,000 ಹಣವನ್ನು ಸಬ್ಸಿಡಿಯಾಗಿ ನೀಡಿರುತ್ತದೆ. ಹಾಗೆಯೇ ಭತ್ತ ಬೆಳೆಯುವ ಕೃಷಿಕರಿಗೆ 1 ಎಕರೆಗೆ 5,000ದಂತೆ 2 ಎಕರೆ ತನಕ 10,000 ತನಕ ನೀಡಿರುತ್ತೇವೆ, ಸಹಾಯಧನವನ್ನು ನೀಡಿರುತ್ತೇವೆ. ಇದು 81 ಭತ್ತ ಕೃಷಿಕರಿಗೆ 4,52,000 ರೂಪಾಯಿ ನಾವು ಸಬ್ಸಿಡಿಯಾಗಿ ನೀಡಿರುತ್ತೇವೆ. ಹಾಗೆಯೇ ನಮ್ಮ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ನಮ್ಮ ವ್ಯಾಪ್ತಿಗೊಳಪಟ್ಟಂತಹ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಆ ಶಾಲೆಯ ಮಕ್ಕಳಿಗೆ ಪುಸ್ತಕ, ಬ್ಯಾಗ್, ಪೆನ್ನು, ಕೊಡೆ ಇನ್ನಿತರ ಲೇಖನ ಸಾಮಗ್ರಿಗಳನ್ನು ಕಳೆದ 3 ವರ್ಷಗಳಿಂದ ನಾವು ಕೊಡ್ತಿದ್ದೇವೆ. ಈ 2023-24ರಲ್ಲಿ ನಮ್ಮ ಮಾಡೂರು ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಎಲ್ಲ ವಸ್ತುವನ್ನು ನಾವು ಕೊಟ್ಟಿರುತ್ತೇವೆ. ಹಾಗೆಯೇ ನಮ್ಮ ವ್ಯಾಪ್ತಿಗೆ ಒಳಪಟ್ಟಂತಹ ಒಂದು ಪ್ರೌಢಶಾಲೆಯನ್ನು ಗುರುತಿಸಿ ಅಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಗೌರವಿಸುವ ಕಾರ್ಯಕ್ರಮವನ್ನು ನಾವು ಮಾಡಿರುತ್ತೇವೆ. ಕಳೆದ 2023-24ರಲ್ಲಿ 40 ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನಿಸಲಾಯಿತು ಮತ್ತು ಸಹಾಯಧನವನ್ನು ಸಹ ನೀಡಲಾಯಿತು. ಹಾಗೆ ಈ ಎಲ್ಲ ಸಾಧನೆಯನ್ನು ಕಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಮಗೆ ಪ್ರಶಸ್ತಿಯನ್ನು ನೀಡಿರುತ್ತದೆ. ಹಲವಾರು ಬಾರಿ ಪ್ರಶಸ್ತಿಯನ್ನು ನೀಡಿರುತ್ತದೆ. 2023-24ರ ಪ್ರಶಸ್ತಿಯನ್ನು ನಮಗೆ ನೀಡಿರುತ್ತದೆ. ಹಾಗೆಯೇ 2021ರಲ್ಲಿ ಅಪೆಕ್ಸ್ ಬ್ಯಾಂಕಿನ ಪ್ರಶಸ್ತಿಯು ಸಹ ನಮಗೆ ಸಿಕ್ಕಿರುತ್ತದೆ. ಹಾಗೆಯೇ 2023ರಲ್ಲಿ ದಕ್ಷಿಣ ಜಿಲ್ಲಾಡಳಿತವು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ನಮಗೆ ಗೌರವಿಸಿದೆ. ಹಾಗೆಯೇ ನಮ್ಮ ಕೋಟೆಕಾರು ಬೀರಿಯಲ್ಲಿ ನಮ್ಮದು 48 ಸಾಕ್ಷದಲ್ಲಿ ಒಂದು ಬಹುಮಹಡಿ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿರುತ್ತೇವೆ. ಅದರ ಉದ್ಘಾಟನೆಯನ್ನು ಇದೇ 15/9/24ರಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಸಹಕಾರ ರತ್ನ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಸಭಾಪತಿಯವರು ಅದರ KVS convention ಹಾಲನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ದೀಪ ಪ್ರಜ್ವಲನೆಯನ್ನು ನಮ್ಮ ಸಂಸದರಾದ ಬ್ರಿಜೇಶ್ ಚೌಟರು ಮಾಡಲಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಮೂಲಕ ಆಮಂತ್ರಿಸ್ತೇನೆ.